ನಮಸ್ಕಾರ ರೈತ ಸ್ನೇಹಿತರೆ, ಇಂದು ನಾವು PM ಕಿಸಾನ್ ಯೋಜನೆಯ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ ಹೇಳ್ತಾ ಇದ್ದೇವೆ. ನಾವು ಮಾತನಾಡುವ PM ಕಿಸಾನ್ ಯೋಜನೆಯ 20ನೇ ಕಂತಿನ ಬಗ್ಗೆ ಯಾರಿಗೆ ಹಣ ಬಂದಿದೆ, ಯಾರಿಗೆ ಇನ್ನೂ ಹಣ ಬಾಕಿ ಇದೆ, ಯಾವ ಜಿಲ್ಲೆಯವರಿಗೆ ಈಗಾಗಲೇ ಹಣ ಬಂದಿದೆ, ಜೊತೆಗೆ ರೈತರಿಗೆ ಸಂಬಂಧಪಟ್ಟ 3 ಭರ್ಜರಿ ಬ್ರೇಕಿಂಗ್ ಅಪ್ಡೇಟ್ ಅನ್ನು ಕೂಡ ನಾವಿವತ್ತು ನಿಮ್ಮೊಂದಿಗೆ ಹೇಳ್ತಾ ಇರುವಂಥದ್ದು ಅಥವಾ ಹಂಚಿಕೊಳ್ತಾ ಇದ್ದೇವೆ. ಇಲ್ಲಿ PM ಕಿಸಾನ್ ಯೋಜನೆಗೆ ಅದೆಷ್ಟೋ ಜನರು ಕಾಯ್ತಾ ಇದ್ರಲ್ವಾ, ಅದರಿಂದ ಇವಾಗ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ತಂದುಕೊಟ್ಟಿದೆ ಇಲ್ಲಿ ಸರ್ಕಾರ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಈ ಒಂದು ಮಾಹಿತಿ ನಿಮಗೆ 2000 ರೂಪಾಯಿಯನ್ನು ನಿಮ್ಮ ಖಾತೆಗೆ ಜಮಾ ಆಗುವುದಕ್ಕೆ ಸಹಾಯ ಮಾಡುವ ಒಂದು ಮಾಹಿತಿಯಾಗಿದೆ. ಈ ಒಂದು ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಇಲ್ಲಿ PM ಕಿಸಾನ್ ಯೋಜನೆಯ ಒಂದು ಉದ್ದೇಶ ಏನಂದ್ರೆ 2019ರಲ್ಲಿ ಈ ಒಂದು ಯೋಜನೆಯ ಪ್ರಾರಂಭವಾಗಿದ್ದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಹಾಗೆಯೇ 2019ರಲ್ಲಿ ಪ್ರಾರಂಭವಾಗಿ 1ರಿಂದ 19ನೇ ಕಂತಿನ ಹಣವೂ ಕೂಡ ಇವಾಗ ತಲುಪಿದೆ. ಅದೆಷ್ಟೋ ಜನರಿಗೆ ಈ ಒಂದು ಹಣ ತಲುಪಿಬಿಟ್ಟಿದೆ. ಆದರೆ ಇವಾಗ 20ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಈ ಒಂದು PM ಕಿಸಾನ್ ಯೋಜನೆಯ ಹಣವನ್ನು ಪ್ರತಿ 4 ತಿಂಗಳಿಗೊಮ್ಮೆ 2000 ರೂಪಾಯಿ ಹಣವನ್ನು ತಮ್ಮ ಅಂದರೆ ರೈತರ ಖಾತೆಗೆ DBT ಮೂಲಕ ನೇರವಾಗಿ ಕೇಂದ್ರ ಸರ್ಕಾರವೇ ಇಲ್ಲಿ ಹಾಕ್ತಾ ಇದೆ. ಮತ್ತು ಇಲ್ಲಿ PM ಕಿಸಾನ್ ಯೋಜನೆಯ ಜೊತೆಗೆ ಅದೆಷ್ಟೋ ಜನರಿಗೆ ಈ ಒಂದು ಬಿಗ್ ಅಪ್ಡೇಟ್ಸ್ ಏನಿದ್ದಾವೆ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ರೈತ ಸ್ನೇಹಿತರೆ, ಯಾವ ಜಿಲ್ಲೆಗೆ ಈ ಒಂದು ಹಣ ತಲುಪ್ತಾ ಇದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರಿಗೂ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅನ್ನುವ ಸ್ಪಷ್ಟ ಮಾಹಿತಿ ತಿಳಿಯುವಂಥದ್ದು. ಈ ಒಂದು ಕರ್ನಾಟಕದ ಪ್ರತಿ ಜಿಲ್ಲೆಗೂ ಈಗ ಹಣ ಬಿಡುಗಡೆಯಾಗಿದೆ. ಅದರಿಂದ ಇವಾಗ ಪ್ರತಿ ಜಿಲ್ಲೆಗೂ ಹಣ ತಲುಪ್ತಾ ಇದೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಬಹಳಷ್ಟು ರೈತರಿದ್ದಾರೆ. ಆ ಒಂದು ಜಿಲ್ಲೆಯಲ್ಲಿ ಬಹಳಷ್ಟು ರೈತರಿರುವ ಕಾರಣ 80%ಕ್ಕಿಂತ ಹೆಚ್ಚು ಹಣ ಅಲ್ಲಿ ಹೋಗ್ತಾ ಇರುವಂಥದ್ದು. ಯಾವ ಜಿಲ್ಲೆ ಅಂದ್ರೆ ಇಲ್ಲಿ ಬಳ್ಳಾರಿ ಜಿಲ್ಲೆ ಅತಿ ಹೆಚ್ಚು ರೈತರಿದ್ದಾರೆ ಅಂತೆ, ಮತ್ತು ರಾಮನಗರ ಜಿಲ್ಲೆಯಲ್ಲಿ ಇದ್ದಾರೆ, ಮತ್ತು ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರಿದ್ದಾರೆ, ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಅತಿ ಹೆಚ್ಚು ರೈತರಿದ್ದಾರೆ, ಮತ್ತು ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಅತಿ ಹೆಚ್ಚು ರೈತರು ಕಂಡು ಬಂದಿದ್ದಾರೆ. ಮತ್ತು ಇಲ್ಲಿ ಬಾಗಲಕೋಟೆ, ಹೌದು ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಬಹಳಷ್ಟು ರೈತರು ಕಂಡುಬರುವ ಕಾರಣ ಆ ಒಂದು ಜಿಲ್ಲೆಗಳಿಗೆ 80% ಅಷ್ಟು ಹಣ ಹೋಗಿದೆ. ಈ ಒಂದು 7 ಜಿಲ್ಲೆಯಲ್ಲಿ ಬಹಳಷ್ಟು ರೈತರಿರುವ ಕಾರಣ ಈ ಜಿಲ್ಲೆಯವರಿಗೆ ಅದೆಷ್ಟೋ ಹಣ ಹೋಗ್ತಾ ಇದೆ. ಆದರೆ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣ ಹೋಗ್ತಾ ಇದೆ. ಹೌದು, ಇಲ್ಲಿ ಇದೇ ಇಷ್ಟು ಜಿಲ್ಲೆಗೆ ಕೊಟ್ಟು ನಮ್ಮ ಜಿಲ್ಲೆಗೆ ಒಂದು ಹಣ ಬರಲ್ವಾ ಅಂತ ಕೇಳ್ಬೋದು. ಆದರೆ ಇಲ್ಲಿ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಹಣ ಹೋಗ್ತಾ ಇದೆ, ಪ್ರತಿಯೊಂದು ಜಿಲ್ಲೆಗೂ ಹಣ ಹೋಗ್ತಾ ಇದೆ. ಆದರೆ ಪ್ರತಿಯೊಬ್ಬರ ರೈತರ ಖಾತೆಗೆ ಈ ಒಂದು ಹಣ ಹೋಗ್ಬೇಕಂದ್ರೆ ನೀವು ಏನಾದರೂ ತಪ್ಪು ಮಾಡಿದ್ರೆ ಈ ಒಂದು ಹಣ ಬರೋದಿಲ್ಲ. ಹೌದು, ಯಾವ ತಪ್ಪು ಅಂತ ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಅದಕ್ಕೂ ಮೊದಲು ಇಲ್ಲಿ ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಇವತ್ತು ಹಣ ಹೋಗ್ತಾ ಇದೆ. ಯಾವ ಸಮಯಕ್ಕೆ ಅಂದ್ರೆ 12:40ಕ್ಕೆ ಈ ಒಂದು ಹಣ ಪ್ರತಿ ರೈತರ ಖಾತೆಗೆ ತಲುಪ್ತಾ ಇದೆ. ಆದರೆ ನಿಮ್ಮ ಸಮಸ್ಯೆ ಏನಾದರೂ ಇದ್ರೆ, ರೈತರು ಯಾವುದೇ ಒಂದು ಸಮಸ್ಯೆಗೆ ಒಳಗಾಗಿದ್ರೆ ಈ ಒಂದು ಹಣ ಖಚಿತವಾಗಿ ಹೋಗೋದಿಲ್ಲ. ಆ ಸಮಸ್ಯೆಯ ಬಗ್ಗೆ ಕೂಡ ನಾನು ನಿಮಗೆ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸ್ತೇನೆ. ಮತ್ತು ಇಲ್ಲಿ PM ಕಿಸಾನ್ ಯೋಜನೆಯ, ಹೌದು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣವು ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಈ ಒಂದು ಕಂತಿನ ಹಣವನ್ನು ದೇಶಾದ್ಯಂತ ಅಂದ್ರೆ ನಮ್ಮ ಭಾರತದಲ್ಲೇ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ. 9 ಕೋಟಿ ರೈತರು ಅತಿ ಹೆಚ್ಚಾಗಿ ಕಂಡುಬಂದಿದ್ದಾರೆ. 9.3 ಕೋಟಿ, ಹೌದು, 9.3 ಕೋಟಿ ರೈತರು 2000 ರೂಪಾಯಿ ಹಣವನ್ನು ನೇರವಾಗಿ ಜಮಾ ಆಗ್ತಾ ಇರುವಂತದ್ದು. ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ, ಹೌದು, ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಜುಲೈ ಮತ್ತು, ಹೌದು, ಜುಲೈ 3ರಿಂದ 8ರ ಮಧ್ಯೆ ರಾಜ್ಯಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿದೆ. ಅಂದ್ರೆ ಇಲ್ಲಿ ಭಾರತದ ದೇಶದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಹೋಗ್ಬೇಕಲ್ವಾ? ಆದ ಕಾರಣದಿಂದ ಭಾರತದಿಂದ ಪ್ರತಿಯೊಂದು ರಾಜ್ಯಕ್ಕೂ ಈ ಒಂದು ಹಣವನ್ನು ಹಾಕಿದೆ ಸರ್ಕಾರ. ಈ ಒಂದು ಹಣ 3ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೂ ಕೂಡ ಇಲ್ಲಿ ರಾಜ್ಯಗಳಿಗೆ ತಲುಪ್ತಾ ಇದೆ, ರಾಜ್ಯದ ಬ್ಯಾಂಕುಗಳಿಗೆ ತಲುಪ್ತಾ ಇದೆ. ಆ ನಂತರ ಈ ಒಂದು ಹಣ ಬರ್ತಾ ಇದೆ. ಆದ್ರೆ ಇವತ್ತು ಈ ಒಂದು ಹಣ ಬರುವ ಸಾಧ್ಯತೆ ಬಹಳಷ್ಟಿದೆ. ಈಗಾಗಲೇ ಬಹಳಷ್ಟು ರಾಜ್ಯಕ್ಕೆ ತಲುಪಿಟ್ಟಿದೆ. ಅದರಿಂದ ಇವತ್ತು ಈ ಒಂದು ಹಣವನ್ನು 12:40ಕ್ಕೆ ಈ ಒಂದು ಹಣವನ್ನು ಹಾಕೋದಕ್ಕೆ ಆರಂಭಿಸಿದ್ದಾರೆ. ಈ ಒಂದು PM ಕಿಸಾನ್ ಯೋಜನೆಯ ಹಣವನ್ನು ಚೆಕ್ ಮಾಡೋದು ಹೇಗೆ ಅಂದ್ರೆ, ಈ ಒಂದು ಹಣ ನಿಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಸ್ಪಷ್ಟವಾಗಿ ನೀವು ತಿಳಿಯುವುದು ಹೇಗೆ ಅಂದ್ರೆ, ನಿಮ್ಮ ಮೊಬೈಲಲ್ಲೇ ಈ ಒಂದು ಹಣವನ್ನು ಚೆಕ್ ಮಾಡ್ಬೋದು ಅಥವಾ ಯಾವುದೇ ಒಂದು ಗ್ರಾಮೀಣ್ಗೆ ಹೋಗಿ ನೀವು ಈ ಒಂದು ಹಣವನ್ನು ಚೆಕ್ ಮಾಡ್ಬೋದು. ನೀವು ಸದಾ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಂತೀರಾ ಅಂದ್ರೆ ಇವಾಗೂ ಕೂಡ ಈ ಒಂದು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ PM ಕಿಸಾನ್ ಯೋಜನೆಯ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೂಡ ನಾನು ನಮ್ಮ ವಿಡಿಯೋ ಕೆಳಗಡೆ ನೀಡಿರ್ತೇನೆ. ಅಲ್ಲಿ PM ಕಿಸಾನ್ ಯೋಜನೆಯ ಗೌರ್ಮೆಂಟ್ ಇನ್ಗೆ ನೀವು ಕ್ಲಿಕ್ ಮಾಡಿಬಿಟ್ಟು ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕೂಡ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಆಧಾರ್ ನಂಬರ್ ಮತ್ತು ಮೊಬೈಲ್ ನಂಬರ್ ಅಥವಾ ಯಾವುದೇ ಒಂದು ಅಕೌಂಟ್ನ, ಅಂದರೆ ಯಾವುದೇ ಒಂದು ಅಕೌಂಟ್ ಅಂದರೆ ಬೇರೆ ಯಾವುದೇ ಒಂದು ಅಕೌಂಟ್ ಅಲ್ಲ, ನಿಮಗೆ ಈ ಆಧಾರ್ ನೀವು ಅರ್ಜಿ ಹಾಕೋದಕ್ಕೆ ಯಾವ ಅಕೌಂಟನ್ನು ಕೊಟ್ಟಿರ್ತೀರೋ ಅದೇ ಬೇಕು. ಮತ್ತು ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತದೆ. ಯಾವ OTP ಅಂದರೆ ನಿಮ್ಮ ಆಧಾರ್ ನಂಬರ್ನಲ್ಲಿ ಯಾವ ಮೊಬೈಲ್ ನಂಬರ್ ಇರುತ್ತದೆಯೋ ಅದೇ ನಂಬರ್ಗೆ OTP ಬರುವಂಥದ್ದು. ಅದರಿಂದ ಅದು ಕೂಡ ಬಹಳಷ್ಟು ಮುಖ್ಯವಾಗಿದೆ. ಹೊಸ ಪೇಜ್ನಲ್ಲಿ ಯಾವ ಹಂತಗಳಲ್ಲಿ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಅದು ತೋರಿಸುತ್ತದೆ. ಹಣ ಸಕ್ಸಸ್ಫುಲ್ ಅಂತ ತೋರಿಸಿದ್ರೆ ನಿಮಗೆ ಹಣ ಬಂದಿದೆ ಅಂತ ಕೂಡ ಗೊತ್ತಾಗುತ್ತದೆ. ಇಲ್ಲ ಅಂದರೆ ಅದು ನಿಮಗೆ ಹಣ ಬಂದಿಲ್ಲ ಅಂತ ನೀವು ತಿಳಿದಬಹುದು. ಇನ್ನು ಯಾರಿಗೆ ಈ ಒಂದು ಹಣ ಬಂದಿಲ್ಲ ಅಂತ ನೋಡೋದಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಯಾಕೆಂದ್ರೆ ಈ ಒಂದು ವಿಡಿಯೋ ರೈತ ಸ್ನೇಹಿತರಿಗಂತಲೇ ಮಾಡಿರುವಂತದ್ದು. ಈ ಒಂದು ಹಣವು ಯಾರಿಗೆ ಇನ್ನು ಬಂದಿಲ್ಲ ಅಂದ್ರೆ ಅವರು ಯಾವ ಈ ಒಂದು ಕೆಲಸ ಮಾಡಿದ್ರೆ ನಿಮಗೆ ತಕ್ಷಣವೇ ಹಣ ಬರುವಂತದ್ದು. ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಸಮಸ್ಯೆ ಇರಬಹುದು ಅಥವಾ ಆಧಾರ್ ಡಿಜಿಟಲ್ ಏನಾದರೂ ತಪ್ಪಿರ್ಬೋದು ಮತ್ತು eKYCಯನ್ನು ಪೂರೈಸಿದಿಲ್ಲ ಅಂದ್ರೆ, ನೀವು eKYCಯನ್ನು ಪೂರೈಸಿದಿಲ್ಲ ಅಂದ್ರೆ ನಿಮಗೆ ಈ ಒಂದು ಹಣ ಬರೋದಿಲ್ಲ. ಈ ಒಂದು ತೊಂದರೆಗಳನ್ನು ನೀವು ತಕ್ಷಣವೇ ಸರಿಪಡಿಸಿಕೊಂಡ್ರೆ ಈ ಒಂದು ಹಣ ನಿಮಗೆ ಖಚಿತವಾಗಿ ಬರುವಂಥದ್ದು. ಅದರಿಂದ ನೀವು eKYC ಮಾಡಿಸಿಲ್ವಾ ಅಂದರೆ ತಕ್ಷಣವೇ ಮಾಡಿಸಿ. ಆಧಾರ್ನಲ್ಲಿ ಏನಾದರೂ ತಪ್ಪಿದ್ರೆ ಅದನ್ನು ಕೂಡ ಸರಿಪಡಿಸಿಕೊಳ್ಳಿ. ನಿಮಗೆ ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಏಕೆಂದರೆ ಈ ಒಂದು ಹಣ ನಿಮ್ಮ ಹಕ್ಕಾಗಿರುವಂಥದ್ದು, ರೈತರ ಪ್ರತಿಯೊಬ್ಬರ ರೈತರ ಹಕ್ಕಾಗಿರುವಂಥದ್ದು. ಅದರಿಂದ ಈ ಒಂದು ಹಣವು ನಿಮಗೆ ಸ್ಪಷ್ಟವಾಗಿ ಸಿಗುತ್ತಿದೆ. ಈ ಒಂದು ವಿಡಿಯೋ ತುಂಬಾ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ನಾನು ನಿಮಗೆ ಭರ್ಜರಿ ಬಿಗ್ ಅಪ್ಡೇಟ್ ಅನ್ನು ತಿಳಿಸ್ತೇನೆ ಅಂತ ಹೇಳಿದ್ದೆ ಅಲ್ವಾ? ಈ ಒಂದು ಅಪ್ಡೇಟ್ಸ್ ಯಾವುವು ಅಂದ್ರೆ ಇಲ್ಲಿ eKYC ಬಗ್ಗೆನೇ ಒಂದು ಸರ್ಕಾರದ ಮಾಹಿತಿಯನ್ನು ತಿಳಿಸಲಾಗಿದೆ. ಈ ಒಂದು ವಿಚಾರದಿಂದ ಅದೆಷ್ಟೋ ರೈತರು ನೆಮ್ಮದಿಯಾಗಿದ್ದಾರೆ, ಹಾಗೆ ಖುಷಿಯಾಗಿದ್ದಾರೆ. eKYC ಈ ಬಾರಿ ಸುಮಾರು 1.2 ಕೋಟಿ ರೈತರಿಗೆ ಹಣ ಹೋಗಿಲ್ಲ. ಈ KYC ಇಂದ ತೊಂದರೆಯಾಗಿರುವ ಕಾರಣದಿಂದ 1.2 ಕೋಟಿಯಷ್ಟು ರೈತರಿಗೆ ಈ ಒಂದು ಹಣ ಹೋಗ್ತಾ ಇಲ್ಲ. ಅದರಿಂದ ಈ KYC ಇಂದ ಅದೆಷ್ಟೋ ಜನರು ಈ ಒಂದು ಹಣವನ್ನು ಕಳೆದುಕೊಳ್ತಾ ಇದ್ದಾರೆ. ಅದರಿಂದ ಸರ್ಕಾರ ಇವಾಗ ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ನೀಡಿದೆ. ಏನಂದ್ರೆ ಈ KYC ಮಾಡಿಸಲು, ಹೌದು, ಈ KYC ಮಾಡಿಸಲು ಜುಲೈ 15ರ ಮಟ್ಟ ಮಾತ್ರ ಟೈಮ್ ಅನ್ನು ಕೊಟ್ಟಿತ್ತು. ಆದ್ರೆ ಇವಾಗ ಜುಲೈ 31ರ ಒಳಗಡೆ ಈ KYC ನೀವು ಮಾಡಿಸಿದ್ರೆ ಮುಂದಿನ ಹಂತ ನಿಮಗೆ ತಲುಪುತ್ತದೆ. ಏಕೆಂದ್ರೆ ಇವಾಗಲೇ ಈ ಒಂದು 20ನೇ ಕಂತಿನ ಹಣವನ್ನು ಹಾಕುವುದಕ್ಕೆ ಆರಂಭಿಸಿದ್ದಾರೆ. ಈ ಕಂತಿನ ಹಣ ನಿಮಗೆ ಬರೋದಿಲ್ಲ. ನಿಮಗೆ ಈ ಒಂದು PM ಕಿಸಾನ್ ಯೋಜನೆಯ ಹಣ ಬರಲೇಬೇಕಂದ್ರೆ ನೀವು 21ನೇ ಕಂತಿನ ಹಣಕ್ಕೆ ನೀವು ಕಾಯ್ಬೇಕೆಂದ್ರೆ ಈ KYC ಮಾಡಿಸಿಲ್ಲ ಅಂದ್ರೆ ಅದು ನಿಮ್ಮ ತಪ್ಪಾಗಿರುವಂತದ್ದು. ಅದರಿಂದ ಈ KYC ಮಾಡಿಸೋದಕ್ಕೆ ಇಲ್ಲಿ ಸರ್ಕಾರವೇ ಒಂದು ನಿಮಗೆ ಮಾಹಿತಿಯನ್ನು ನೀಡಿದೆ. ಜುಲೈ 31ರ ಒಳಗಡೆ ಈ KYC ಮಾಡಿಸಿದ್ರೆ ನಿಮಗೆ ಮುಂದಿನ ಹಂತವನ್ನು ನೀವು ಪಡೆದುಕೊಳ್ತೀರಾ. ಅದರಿಂದ ಹೇಳ್ತಾ ಇರುವಂತದ್ದು ಈ ಒಂದು ಈ KYC ಮಾಡಿಸೋದಕ್ಕೆ ತುಂಬಾ ಸುಲಭವಾದ ದಾರಿಯನ್ನು ಮಾಡಿಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. PM Kisan government ಇನ್ಗೆ ನೀವು ಹೋಗ್ಬೋದು ಅಥವಾ ಗ್ರಾಮಗಳಿಗೆ ನೀವು ಹೋಗ್ಬೋದು. ನಮಗೆ ಈ KYC ಮಾಡಿಸಿ ಅಂತ ನೀವು ಅವ್ರನ್ನ ಕೇಳಿದ್ರೆ ಸಾಕು, ಅವರು ನಿಮಗೆ ಮಾಡಿಸ್ತಾರೆ. ನಿಮ್ಮ ಆಧಾರ್ನಲ್ಲಿ ಯಾವ ಮೊಬೈಲ್ ನಂಬರ್ ಇರುತ್ತದೆ ಅದಕ್ಕೆ OTP ಬರುತ್ತದೆ ಮತ್ತು ಈ KYCಗೆ ನೀವು ಅದರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಅವರಿಗೆ ಹಂಚಿಕೊಳ್ಳಬೇಕು. ಆಧಾರ್ ಸಂಖ್ಯೆಯನ್ನು ನೀಡಬೇಕು ಮತ್ತು ಆಧಾರ್ ಕಾರ್ಡಿನಲ್ಲಿರುವ ಮೊಬೈಲ್ ನಂಬರ್ಗೆ OTP ಬಂದ ನಂತರವೇ ಅದನ್ನು ವೆರಿಫಿಕೇಶನ್ ಮಾಡಿ ನೀವು ಆ ಒಂದು ಅರ್ಜಿಯನ್ನು ಈ KYCಯನ್ನು ಮಾಡಿಸಿದ್ರೆ ನಿಮಗೆ ಮರುಕ್ಷಣವೇ ಹಣ ಬರುವಂಥದ್ದು. ಏಕೆಂದ್ರೆ 21ನೇ ಕಂತಿನ ಹಣ ನಿಮಗೆ ಬರುವಂಥದ್ದು. ಹಾಗೆ ಬಹಳಷ್ಟು ರೈತರು ಈ KYCಯನ್ನು ಈ ಸರಿ ಮಾಡಿಸಿ ಹಣವನ್ನು ಪಡೆದುಕೊಂಡಿದ್ದಾರೆ. ಅಂಥವರಿಗೆ 19ನೇ ಕಂತಿನ ಹಣ ಮತ್ತು 20ನೇ ಕಂತಿನ ಹಣವೂ ಹೋಗಿದೆ. ಅದೇ ಸಾಧ್ಯತೆ ಇದ್ರೆ ನಿಮಗೆ 20ನೇ ಕಂತಿನ ಹಣ ಮತ್ತು 21ನೇ ಕಂತಿನ ಹಣವೂ ಬರುವುದಕ್ಕೆ ಅನುಕೂಲವಾಗುತ್ತದೆ. ಅಥವಾ ಈ ಒಂದು ಈ KYC ಇಂದ ಬಹಳಷ್ಟು ಜನರು 1.2 ಕೋಟಿಯಷ್ಟು ಜನರಿಗೆ ಈ KYC ಇಂದ ತೊಂದರೆಯಾಗಿರುವ ಕಾರಣ ಹಣ ಹೋಗ್ತಾ ಇಲ್ಲ. ಅದರಿಂದ ಪ್ರತಿಯೊಬ್ಬ ರೈತರು ಎಚ್ಚರಿಸಿಕೊಳ್ಳಿ. ಈ ಒಂದು ಈ KYCಯನ್ನು ತಕ್ಷಣವೇ ಮಾಡಿಸಿ ನಿಮ್ಮ ಹಣವನ್ನು ನೀವು ಪಡೆಯಿರಿ. ಎರಡನೇ ಬಿಗ್ ಅಪ್ಡೇಟ್ ಏನಂದ್ರೆ, ಹೌದು, ಇಲ್ಲಿ ಎರಡನೇ ಬಿಗ್ ಅಪ್ಡೇಟ್ ಏನಂದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. ಈ ಬಾರಿ ಕರ್ನಾಟಕದ ಗಂಭೀರವಾಗಿ, ಹೌದು, ಇಲ್ಲಿ ಸರ್ಕಾರ ಗಂಭೀರವಾಗಿ ನಕಲಿ ಆಧಾರರ ವಿರುದ್ಧ ಕ್ರಮವನ್ನು ಕೈಗೊಂಡಿದೆ. 16 ಲಕ್ಷಕ್ಕೂ ಹೆಚ್ಚು ರೈತರ ಖಾತೆಯನ್ನು ತೆಗೆದುಹಾಕಿದೆ. ಅಂದ್ರೆ ಇಲ್ಲಿ ಬಹಳಷ್ಟು ಜನರು ಫೇಕ್ ದಾಖಲೆಗಳನ್ನು ಮಾಡಿಸಿ, ನಕಲಿ ದಾಖಲೆಗಳನ್ನು ಮಾಡಿಸಿ ಈ ಒಂದು PM ಕಿಸಾನ್ ಯೋಜನೆಯ ಲಾಭವನ್ನು ಅವರು ಪಡೆದುಕೊಳ್ತಾ ಇದ್ದಾರೆ. ಅಂತವರನ್ನು ಸರ್ಕಾರದಿಂದ ಹುಡುಕಿ ಅವರನ್ನು ತೆಗೆದುಹಾಕೋದಕ್ಕೆ ಆರಂಭಿಸಿದೆ. ಆದ್ದರಿಂದ ನೀವೇನಾದ್ರೂ ಯಾವುದೇ ಒಂದು ಅಥವಾ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಏನೋ ಒಂದು ಸಣ್ಣದ್ ಬಿಡಪ್ಪ ಅಂತ ನೀವು ತಿಳ್ಕೊಂಡು ಆ ಒಂದು ನಕಲಿ ಆಧಾರ್ ಕಾರ್ಡ್ ಅಥವಾ ಏನೋ ಒಂದು ನೀವು ಬಳಸ್ತಾ ಇದ್ರೆ ನಿಮಗೆ ಯಾವುದೇ ಕಾರಣಕ್ಕೂ PM ಕಿಸಾನ್ ಯೋಜನೆ ಹಣ ಬರದಂತೆ ಮಾಡಿಬಿಡುತ್ತದೆ. ಅದಕ್ಕೋಸ್ಕರ ಇವಾಗೆ ನೀವು ಅದನ್ನು ತಿದ್ದುಕೊಂಡು ಅದನ್ನು ಸರಿಯಾಗಿ ನೀವು ನೀಡಿ ಈ ಒಂದು PM ಕಿಸಾನ್ ಯೋಜನೆಯ ಹಂತ ಹಂತವಾದ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಮನವಿ ಮಾಡ್ಕೊಂತೇನೆ. ಮತ್ತು ಇಲ್ಲಿ ಮೂರನೇ ಬಿಗ್ ನ್ಯೂಸ್ ಅಂದ್ರೆ, ಹೌದು, ಮೂರನೇ ಅಪ್ಡೇಟ್ ಏನಂದ್ರೆ ಇಲ್ಲಿ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಅದರಿಂದ ಇಲ್ಲಿ ಬಹಳಷ್ಟು ಜನರು ಕೇಳ್ತಾ ಇದ್ರು. ಈ ಒಂದು ಬಿಗ್ ಅಪ್ಡೇಟ್ ಏನಂತ ಅಂದ್ರೆ ಇಲ್ಲಿ ರೈತ ಸ್ನೇಹಿತರಿಗೆ ನಾವು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇವೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಜನರಿಗೆ ಒಂದು ಒಳ್ಳೆ ಅವಕಾಶವನ್ನು ಸರ್ಕಾರ ತಂದುಕೊಟ್ಟಿರುವಂತದ್ದು. ಇಲ್ಲಿ ಕರ್ನಾಟಕದ ಸರ್ಕಾರ ರೈತ ಮಿತ್ರ ಹೊಸ ಆ್ಯಪ್ ಅನ್ನು ಬಿಡುಗಡೆ ಮಾಡಿದೆ. ಇದರಿಂದ PM ಕಿಸಾನ್ ಲಾಭದ ಸ್ಥಿತಿ, ಹಣ ಬಂದಿದೆಯಾ ಇಲ್ಲವಾ ಎಲ್ಲವನ್ನು ನೀವು ಚೆಕ್ ಮಾಡ್ಬೋದು. ಈ ಆ್ಯಪ್ ಅನ್ನು ನೀವು ಹೌದು, ಈ ಆ್ಯಪಿಂದ ಮೂಲಕ ನಿಮಗೆ ಮೆಸೇಜ್ ಮೂಲಕ ನಿಮಗೆ ಹಣ ತಿಳಿಯುತ್ತದೆ. ಅಥವಾ ನಿಮ್ಮ ಬ್ಯಾಂಕ್ ಖಾತೆಯ ಏನಾದರೂ ಸಮಸ್ಯೆ ಇದ್ರೆ ಅದನ್ನು ಕೂಡ ಅದು ನಿಮಗೆ ತಿಳಿಸುತ್ತದೆ. ಭೂಮಿಯ ದಾಖಲೆಗಳು ಒಂದೇ ಜಾಗದಲ್ಲಿ ಇರಬೇಕು, ಅದನ್ನು ಕೂಡ ನಿಮಗೆ ಅದು ತಿಳಿಸುತ್ತದೆ. ನೀವು ಈ ಒಂದು ಆ್ಯಪನ್ನು ಪ್ಲೇಸ್ಟೋರ್ಗೆ ಡೌನ್ಲೋಡ್ ಮಾಡ್ಕೋಬಹುದು ಅಥವಾ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ನೀವು ಈ ಒಂದು ರೈತ ಮಿತ್ರ ಅಂತ ನೀವು ಅದನ್ನು ಹುಡುಕಿ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗಿ ಆ ಒಂದು ಆ್ಯಪ್ನಿಂದ ಸಹಾಯವಾಗುತ್ತದೆ. ಅದರಿಂದ ಇಲ್ಲಿ ಬಹಳಷ್ಟು ರೈತರಿಗೆ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುತ್ತದೆ. ನೋಡಿ ರೈತ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೇವೆ. ಅದರಿಂದ ನಾವು ನಿಮಗೆ ಇವತ್ತು ಯಾವ ಥರ ಹಣ ಪಡೆದುಕೊಳ್ಬೇಕು ಅಂತ ಕೂಡ ನಾವು ನಿಮಗೆ ತಿಳಿಸಿದ್ದೇವೆ. ಈ ಒಂದು 20ನೇ ಕಂತಿನ ಹಣ ಬಿಡುಗಡೆಯ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿದ್ದೇವೆ. ಹಾಗೆಯೇ ಯಾರಿಗೆ ಈ ಒಂದು ಹಣ ಬರುತ್ತದೆಯಾ ಮತ್ತು ಯಾರಿಗೆ ಈ ಒಂದು ಹಣ ಬರೋದಿಲ್ಲ ಅಂತ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿದ್ದೇವೆ. ಹಾಗೆ ಇಲ್ಲಿ eKYCಯ ಮುಖ್ಯವಾದ ಮಾಹಿತಿಯನ್ನು ತಿಳಿಸಿದ್ದೇವೆ. ಮತ್ತು ಇಲ್ಲಿ ನಕಲಿ ಯಾವುದೇ ಒಂದು ನಕಲಿ ಮಾಡಿಸಿಕೊಂಡು ದಾಖಲೆಗಳನ್ನು ಯಾವುದೇ ಒಂದು ನಕಲಿ ವಿರುದ್ಧ ಮಾಡಿಸಿಕೊಂಡು ಅದನ್ನು ನೀವು ಬಳಸ್ತಾ ಇದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ ಅಂತ ಕೂಡ ನಾವು ನಿಮಗೆ ತಿಳಿಸಿದ್ದೇವೆ. ಇಲ್ಲಿ ಹೊಸ ರೈತ ಮಿತ್ರ ಯಾವ ಮಾಹಿತಿಯನ್ನು ನಾವು ನಿಮಗೆ ತಿಳಿಸಿದ್ದೇವೆ. ಇದೇ ತರಹದ ಸರ್ಕಾರದ ರೈತ ಮಿತ್ರರ ಸಹಾಯಕ್ಕಾಗಿ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸುತ್ತೇವೆ. ಆದ್ದರಿಂದ ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ರೈತ ಸ್ನೇಹಿತರೆ.